ಎಲ್ಲಾದರೂ ಉಂಟಾ ಅಂಥ ಕೆಲಸನ ನಾವು ಮಕ್ಳ ಕೈಲಿ ಬರ್ಸೋಕ್ಕಾಗತ್ತಾ? ಮಕ್ಳಿಗೆ ಏನು ಗೊತ್ತಿದೆ? ಮಕ್ಳಿಗೆ ಯಾರು ಟ್ರೈನಿಂಗ್ ಕೊಟ್ಟಿರ್ತಾರೆ? ಸಾಧ್ಯನೇ ಇಲ್ಲ. ಎಲ್ಲ ನಾವೇ ಮಾಡಿದ್ವಿ, ಪ್ರಾಮಾಣಿಕವಾಗಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸಮಾವೇಶದಲ್ಲಿ ಡಿಕ್ಲೇರ್ ಮಾಡಿದರು ಮುಖ್ಯಮಂತ್ರಿಗಳು, ನಾನು ತಗೊಂಡೇ ತಗೋತೀನಿ ಅಂತ. ಆ ರೀತಿ ನಡ್ಕೊಂಡ್ರು. ಈಗ ಇನ್ನು ನನಗೆ ತಿಳಿದ ಮಟ್ಟಿಗೆ ಇನ್ನೊಂದು ಹತ್ತು ಹದಿನೈದು ಹತ್ತು ಹದಿನೈದು ದಿನದಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗ್ಬೋದು. ಇನ್ನು ಎಲೆಕ್ಷನ್ ಡಿಕ್ಲೇರ್ ಆಯಿತು ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ನೀತಿ ಸಂಹಿತೆ ಜಾರಿಗೆ ಬಂದ ಮೇಲೆ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ.
ಇವರೇನು ಇಲ್ಲ, ನೇರವಾಗಿ ತಗೊಂಡೋಗಿ ರಿಪೋರ್ಟನ್ನು ಸದನದಲ್ಲಿ ಮಂಡಿಸ್ತಾರೋ, ಇಲ್ಲ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡ್ತಾರೋ, ಸ್ಯಾ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಅಲ್ಲಿ ತಜ್ಞರನ್ನ ಯಾರನ್ನಾದರೂ ನೇಮಿಸ್ಕೋತಾರೋ ಏನು ನಮ್ಗೆ ಯಾವ ಗೊತ್ತಿಲ್ಲ.
ಸಬ್ ಕಮಿಟಿ ಮಾಡ್ತಾರೆ. ಅದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಬೇಕು ಅನ್ನೋದು ಮಾತುಕತೆ.
ಹಾಂ, ಹೇಳ್ತಾರೆ, ಮಾಡಿದಾಗ ಗೊತ್ತಾಗತ್ತೆ.
ಹ್ಞೂ. ಈಗ
ಈಗ ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ. ಎ ಜೆ ಸದಾಶಿವ ಎರಡು ಸಾವಿರದ ಐದರಲ್ಲಿ ಎ ಜೆ ಸದಾಶಿವ ಕಮಿಷನನ್ನು ಏರ್ ಏರ್ಪಡಿಸಿ ಮಾಡಿದ್ದು ಯಾರೋ ಹಿಂದೆ ಇವರಿದ್ದಾಗ, ಯಾರೋ ಧರ್ಮ್ ಸಿಂಗ್ ಇದ್ದಾಗ.
ಮಾಡಿ
ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ಯಾರೋ ಸದಾನಂದ ಗೌಡರು ಸಿ ಎಂ ಆಗಿದ್ದಾಗ ಸರ್ಕಾರಕ್ಕೆ ವರದಿ ಕೊಟ್ಟರು. ವರದಿ ಬಯಲು ಮಾಡಿದಾರ?
ಇವತ್ತರೆಗೂ ಇಲ್ಲ. ಹ್ಞೂ.
ಉಪಯೋಗಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಅದು ಸರ್ಕಾರ. ಇದ್ರಲ್ಲೇನು ಮುಚ್ಚುಮರೆ ಏನಿದೆ? ಹಂಗಾದ್ರೆ ಜನಸಾಮಾನ್ಯರು ಇದನ್ನ ನೋಡ್ಕೋಬೇಕು, ನೋಡಬೇಕು, ತಿಳ್ಕೋಬೇಕು, ಅದರ ಮೇಲೆ ನಾವು ಅಭಿಪ್ರಾಯ ತಿಳಿಸ್ಬೇಕು ಅಂತ ಅವ್ರಿಗೆ ಹಕ್ಕಿಲ್ವಾ? ಅದಾಯ್ತಲ್ಲ. ಅದಾದಮೇಲೆ ನಾಗಮೋಹನ್ ದಾಸ್ ಕಮಿಷನ್ ಅದು ಹೆಚ್ಚು ಮಾಡಬೇಕು ಕೋಟಾ ಅಂತ ಅಂದ್ಬಿಟ್ಟು ಆವಾಗ ಏನಾದರೂ ಕೂಡ ಅದನ್ನು ಬಯಲು ಮಾಡಿದಾರ? ಅದನ್ನು ಬಯಲು ಮಾಡಿಲ್ಲ. ಇತ್ತೀಚೆಗೆ ರಾಜಕೀಯವಾಗಿ ಹಿಂದುಳಿದವ್ರು ಯಾರು ಅಂಥೇಳಿ ಒಂದು ಭಕ್ತವತ್ಸಲ ಕಮಿಟಿ ಅಂತ ಮಾಡಿದ್ರು. ಆ ಕಮಿಟಿನೂ ರಿಪೋರ್ಟ್ ಕೊಟ್ಟಿದೆ. ಆ ರಿಪೋರ್ಟನ್ನು ಈವರ್ ಈವರೆಗೂ ಕೂಡ ಮಾಡಿಲ್ಲ. ಆದರೆ ಆ ರಿಪೋರ್ಟ್ ಆಧರಿಸಿ ಕ್ಯಾಬಿನೆಟಲ್ಲಿ ಮೀಟಿಂಗ್ ಮಾಡಿದ್ದಾರೆ,
ಜನಕ್ಕೆ ರಿಲೀಸ್ ಮಾಡಿ.
ಜನ ಜನಕ್ಕೆ ರಿಲೀಸ್ ಮಾಡಿಲ್ಲ. ಈಗ ಮೊನ್ನೆ ಬಿಹಾರದಲ್ಲಿ ಅವರು ಬಯಲು ಮಾಡಿಬಿಟ್ರು, ಇಷ್ಟು ಜಾತಿ ಇಷ್ಟಿಷ್ಟಿದೆ ಅಂತ ಅಂದ್ಬಿಟ್ಟು. ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದ್ರು ಗೊತ್ತಾ? ಬರೀ ಅಷ್ಟೇ ಅಲ್ಲ, ಉಳಿದ ಎಲ್ಲ ಅಂಕಿಅಂಶಗಳನ್ನು ರಿಲೀಸ್ ಮಾಡಿ ನೀವು ಜನರು ತಿಳ್ಕೋಬೇಕು, ತಿಳ್ಕೊಳ್ಳೋ ಹಕ್ಕು ಅವನಿಗಿದೆ. ಜೊತೆಗೆ ಅದರಲ್ಲಿರ್ತಕ್ಕಂಥ ಏನು ಲೋಪದೋಷ ಇದೆಯೋ ಅದನ್ನು ಸರ್ಕಾರಕ್ಕೆ ತರಲಿಕ್ಕೆ ಅವನಿಗೆ ಹಕ್ಕಿದೆ, ರಿಲೀಸ್ ಮಾಡಿ ಅಂತ ಹೇಳಿದ್ರು ಸುಪ್ರೀಂ ಕೋರ್ಟಲ್ಲಿ. ಸಾರ್ವಜನಿಕರ ಅವಗಾಹನೆಗೆ ತನ್ನಿ ಅಂತ ಹೇಳಿದ್ರು, ವೆಬ್ಸೈಟಲ್ಲಿ ಹಾಕಿ ಅಂತ ಹೇಳಿದ್ರು.
ಅದು ಸರಿಯಾದ ಕ್ರಮ, ಅದು ಜನಕ್ಕೆ ಗೊತ್ತಾಗಬೇಕು.
ಹಾಂ, ಮತ್ತೆ
ಅಲ್ಲಿ ಇಷ್ಟೆಲ್ಲ ಮಾಡಿಸ್ಮೇಲೆ ಅದು ಮಾಡಿದ್ರೆ ಸರಿಯಾದ ಕ್ರಮ.
ಹಾಂ ವೆಬ್ಸೈಟಲ್ಲಿ ಹಾಕಿ ಅಂತ ಹೇಳಿದ್ರು ಅವರು. ವೆಬ್ಸೈಟಲ್ಲಿ ಬೇಕಾದಷ್ಟು ನೋಡ್ಕೊತಾನೆ ಅವ್ನು, ನೋಡ್ತಾನೆ. ಈಗ ಯಾವುದೋ ಒಂದು ಜಾತಿ ಇದೆ ಅಂತ, ಅವ್ರ ಜಾತಿಲಿ ಸಾಕ್ಷರತೆ ಎಷ್ಟಿದೆ ಅಂತ ನೋಡ್ಕೊ ನೋಡ್ಕೋಬೋದು. ನಮ್ಮ ಜಾತಿಲಿ ಎಷ್ಟು ಮನೆಗಳು ಪ ಪಕ್ಕ ಮನೆಗಳಿದೆ, ಕಚ್ಚಾ ಮನೆಗಳಿದೆ, ಗುಡಿಸಲು ಎಷ್ಟಿದೆ ಅಂತ ತಿಳ್ಕೊಬೋದು.
ಆಮೇಲೆ ಜನಸಂಖ್ಯೆ ಎಷ್ಟಿದೆ ಅಂತ ತಿಳ್ಕೊಬೋದು, ಹೆಣ್ಣೆಷ್ಟಿದೆ ಅಂತ ತಿಳ್ಕೊಬೋದು, ಗಂಡೆಷ್ಟಿದೆ ಅಂತ ತಿಳ್ ತಿಳ್ಕೊಬೋದು, ವಿದ್ಯಾವಂತರು ಎಷ್ಟು ಜನ ಇದ್ದಾರೆ, ಯಾವ ಮಟ್ಟಕ್ಕೆ ಓದಿದ್ದಾರೆ, ಎಷ್ಟು ಓದಿದ್ದಾರೆ ಅಂತ ತಿಳ್ಕೊಬೋದು, ಪ್ರೊಫೆಸರ್ ಎಷ್ಟು ಜನ ಇದ್ದಾರೆ, ಆಡಳಿತಾಧಿಕಾರಿಗಳು ಎಷ್ಟು ಜನ ಇದ್ದಾರೆ, ಇವೆಲ್ಲ ಒಂದು ತಿಳ್ಕೊಬೋದಲ್ಲ.
ಜನ
ಮಾಡೋದು ಯಾತಕ್ಕೆ ಉದ್ದೇಶ? ಸುಮ್ಮನೆ ನೂರ ಅರವತ್ತು ಕೋಟಿ, ಐವತ್ತೆಂಟು ಕೋಟಿ ಅಂತ ಅರವತ್ತು ಕೋಟಿ ಅಂದ್ಕೊಳ್ಳೋಣ, ನೂರ ಅರವತ್ತು ಕೋಟಿ ಸುಮ್ಮನೆ ಖರ್ಚು ಮಾಡೋದಾ?
ಈಗ ಆಯೋಗ ಬಿದ್ದೋಗುತ್ತೆ ಸರ್, ಅಷ್ಟೇ ಕೆಲಸ ಆಯೋಗ.
ಯಾವುದು ಆಯೋಗ?
ಈಗ ಇದರ ಆಯೋಗ ಈಗ ಇದು ಮಾಡಿದಾರಲ್ಲ ಸರ್, ನಿನ್ನೆ ಪ ಇದು ಕೊಟ್ಟಿದಾರಲ್ಲ,
ಅವ್ರದ್ದು ಅವಧಿ ಮುಗೀತು ಸರ್.
ಅವ್ರದ್ದು ನಿನ್ನೆಗೆ ಮುಗಿದೋಯ್ತು ಅವ್ರದ್ದು.
ಮುಗಿದಾಯ್ತಲ್ಲ ಈಗ.
ಹ್ಞೂ ಅವ್ರದ್ದು ಎಕ್ಸ್ಟೆನ್ಷನ್ ಪೀರಿಯಡಲ್ಲಿ ಇದ್ದಿದ್ದವರು, ಅವ್ರ ಪೀರಿಯಡ್
ಹಾಂ,
ಹೌದು, ಎರಡು ಸಲ ಎಕ್ಸ್ಟೆನ್ಷನ್.
ಮುಗಿದೋಯ್ತು, ಈಗ ಖಾಲಿ ಇದೆ ಅಷ್ಟೇ.
ಅಲ್ಲ ಈಗ
ಬೇಕಂದ್ರೆ ಸರ್ಕಾರ ಫಿಲಪ್ ಮಾಡ್ಬೋದು, ಬೇಡ ಅಂದ್ರೆ ಇಟ್ಕೋಬೋದು. ಆ್ಯಕ್ಚುಲಿ ವಾಸ್ತವವಾಗಿ ಅದು ಖಾಲಿ ಇರಬಾರ್ದು.
ಶಾಶ್ವತ ಆಯೋಗ ಅಂತಲೇ ಮಾಡಬೇಕು.
ಶಾಶ್ವತ ಆಯೋಗ, ಶಾಶ್ವತ ಆಯೋಗ ಅಂದ್ರೆ ಅರ್ಥ ಏನು ಅಂದರೆ, ಇದನ್ನು ಹದಿನಾರು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಈ ವಿಷಯನ ಹೇಳಿ ಸರ್ಕಾರಗಳಿಗೆ ಡೈರೆಕ್ಷನ್ ಕೊಡುತ್ತೆ.
ಕೋರ್ಟು ಹ್ಞೂ
ನೀವು ಶಾಶ್ವತವಾಗಿ ಆಯೋಗಗಳನ್ನು ಮಾಡ್ಕೋಬೇಕು, ಶಾಶ್ವತವಾಗಿ ಕಾಯ್ದೆ ರೂಪಿಸ್ಕೋಬೇಕು, ಕಾಯ್ದೆಗೆ ಅನುಗುಣವಾಗಿ ಈ ಕಮಿಟಿಗಳ ಕಮಿಷನ್ ಮಾಡಬೇಕು, ಕಮಿಷನ್ಗೆ ಇಂತಿಂಥ ಕೆಲಸ ಕೊಡಬೇಕು ನೀವು ಅಂತ ಅಲ್ಲವ್ರು ಹೇಳಿದ್ದಾರೆ. ಅವ್ರು ಹೇಳ್ದಿದ್ರೆ ಇಲ್ಲ ಆಗ್ತಿತ್ತು ಅದು. ಜೊತೆಗೆ ಪ್ರತಿ ಇದು ಇಂಪಾರ್ಟೆಂಟು, ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಲಿಸ್ಟ್ ಏನಿದೆ ಆ ಲಿಸ್ಟನ್ನು ರಿವ್ಯೂ ಮಾಡಬೇಕು ಅಂತಿದೆ. ನಮಗೆ ಇವತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಲಿಸ್ಟ್ ಬಂದದ್ದು, ಚೆನ್ನಪ್ಪರೆಡ್ಡಿ ಆಯೋಗದ ವರದಿ ಆಧರಿಸಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಲಿಸ್ಟ್ ಬಂದಿದ್ದು. ಇಷ್ಟೊತ್ತಿಗೆ ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ನೀವು ರಿವ್ಯೂ ಮಾಡಬೇಕು ಅಂತಿದ್ರೆ ಎಷ್ಟು ಸಲ ಮಾಡಬೇಕಾಯ್ತು? ಮೂರು ಸಲ ಮಾಡಬೇಕಾಗಿತ್ತು, ಮಾಡಿಲ್ಲ. It shall be the binding duty of the government to review the present list in consultation with commission ಅಂತ ಹೇಳ್ತಾನಲ್ಲಿ. ಮಾಡಿಲ್ಲ. ಯಾರಾದರೂ ಪ್ರಶ್ನೆ ಮಾಡ್ಬೋದು ಇದನ್ನು,
ಹೌದು,
ಯಾರೂ ಪ್ರಶ್ನೆ ಮಾಡಿಲ್ಲ. ಆಮೇಲೆ ಒಂದೇನು ಅಂದರೆ, ಈಗ ಯಾವುದೇ ಒಂದು ಜಾತಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂದಾಕ್ಷಣಕ್ಕೆ ಅದು ಹಿಂದುಳಿದಿದೆ ಅಂತ ಸೇರಿಸಲ್ಲ. ಹದಿನಾರು ನಾಲ್ಕರಲ್ಲಿ ಏನಾದರೂ ಕೂಡ ಅವರು ಸಾಕಷ್ಟು ಪ್ರಾತಿನಿಧ್ಯ ಇಲ್ಲ ಅಂದಾಗ ಮಾತ್ರ ಅಲ್ಲಿ ಸೇರ್ತದೆ, ಇಲ್ಲದ್ರೆ ಸೇರಲ್ಲ. ಅದು
ರೆಪ್ರೆಸೆಂಟೇಷನ್ ಇದ್ರೂ ಕೊಡಲ್ಲ.
ಇದ್ರೆ ಕೊಡಲ್ಲ. ಸಾಕಷ್ಟು ಸಾಕಷ್ಟು ಅಂತಾರೆ, ಅಡಿಕ್ವೇಟ್ ರೆಪ್ರೆಸೆಂಟೇಷನ್. ಅದಕ್ಕೊಂದು ಬೇರೆ ಕ್ಯಾಲ್ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಆ ಕ್ಯಾಲ್ಕುಲೇಷನ್ ಪ್ರಕಾರ ಅದು ಮುಂದುವರೆದಿದೆ, ಸಾಕಷ್ಟು ರೆಪ್ರೆಸೆಂಟೇಷನ್ ಇದೆ ಅಂದರೆ ಆ ಜಾತಿನ ಸೇರಿಸಲ್ಲ. ಹಾಗಾಗಿ ಒಕ್ಕಲಿಗ ರೆಪ್ರೆಸೆಂಟೇಷನ್ ಇಲ್ವಾ? ಹಾಂ, ಲಿಂಗಾಯತರ ರೆಪ್ರೆಸೆಂಟೇಷನ್ ಇಲ್ವಾ?
ಇಲ್ಲ ಇಲ್ಲ.
ರೆಪ್ರೆಸೆಂಟೇಷನ್ ಇಂಪಾರ್ಟೆಂಟ್ ಇಲ್ಲಿ. ಸಾಮಾಜಿಕವಾಗಿ ಸೋಷ್ಯ ಶೈಕ್ಷಣಿಕವಾಗಿ ಹಿಂದುಳಿದಕ್ಕಿಂತ ರೆಪ್ರೆಸೆಂಟೇಷನ್ is important.
Sir, ಇದರಲ್ಲಿ ಮೈಸೂರು ನಾಲ್ವಡಿಯವ್ರ ಕಾಲದಲ್ಲಿ, ನಾಲ್ವಡಿ ತಂದೆ ಕಾಲದಲ್ಲಿ ಕೆ ಎಚ್ ರಾಮಯ್ಯ ಅಂತ ನಾಲ್ವಡಿಯವ್ರ ಕಾಲದಲ್ಲಿ ಅವರೊಂದು ಆಯೋಗ ಮಾಡಿದ್ರು ಸರ್, ಹಿಂದುಳಿದ
ಆಯೋಗ ಅಲ್ಲ, ಅದು ಸಮಿತಿ.
ಹಿಂದುಳಿದ ವರ್ಗಗಳ ಸಮಿತಿ.
ಲೆಸ್ಲಿ ಸಿ ಮಿಲ್ಲರ್ ಅಂತ.
ಹಾಂ.
ಲೆಸ್ಲಿ ಸಿ ಮಿಲ್ಲರ್ ಹೋ ಹೋಗಲಿ, ಇನ್ನೂ ಹಿಂದಕ್ಕೆ ಹೋಗ್ತೀನಿ ನಾನು. ಒಟ್ ಇಡೀ ಇಂಡಿಯಾದಲ್ಲೇ ಪ್ರಥಮ ಬಾರಿಗೆ ಮೀಸಲಾತಿ ಅಂತ ಕೊಟ್ಟು ಪೊಲೀಸ್ ಪೇದೆಗಳನ್ನು ಅಪಾಯಿಂಟ್ ಮಾಡಿದ್ದು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ. ಆವಾಗ ಹತ್ತನೇ ಚಾಮರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ತಂದೆ.
ಊಹಾಪೋಹಗಳಾಗಲ್ಲ,
ಯಾವುದು ಅಂಕಿ ಸಂಖ್ಯೆಗಳು ಅಂಕಿ ಸಂಖ್ಯೆಗಳು ಖಂಡಿತ ಲೀಕ್ ಆಗಿದೆ ಅಂತ ನಾನು ಒಪ್ಪಲಾರೆ.
ಅಂಕಿ ಸಂಖ್ಯೆಗಳಾಗ್ಬೋದು.
ಅವೆಲ್ಲವೂ ಕೂಡ ಕಪೋಲಕಲ್ಪಿತ.
ಆಮೇಲೆ ಯಾರೋ ಯಾವುದೋ ಒಂದು ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ, ಯಾರೋ ಓಲೈಸಕ್ ಮಾಡಿದ್ದಾರೆ ಅಂತ ಅನ್ನೋ ಮಾತುಗಳು
ಇಲ್ಲ, ಅವೆಲ್ಲ ಸುಳ್ಳು.
ಆಮೇಲೆ
ಹೇಗೆ ಅದು ನಾನು ಹೇಳಿದ್ನಲ್ಲ, ಈಗ ಇದನ್ನು ಮಾಡಿದವ್ರು ಯಾರು ನಾವಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳಿ. ನಾವೆಲ್ಲ ನಮ್ಮ ಆಫೀಸ್ನಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಇದ್ದು ನಾವು ಸೂಪರ್ವಿಷನ್ ಅಷ್ಟೇ ಮಾಡ್ತಾ ಇದ್ದಿದ್ದು. ಮಾಡ್ತಿದ್ದವರು ಡಿಸ್ಟ್ರಿಕ್ಟಲ್ಲಿ ಡಿ ಸಿ, ಉಪವಿಭಾಗ ಮಟ್ಟದಲ್ಲಿ ಡಿ ಎ ಸಿ, ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರು. ಆಮೇಲೆ ಇದು ಎಣಿಕೆ ಮಾಡಿದವರು ಒಂದು ಒಂದೇ ಜಾತಿಯವರು ಇದ್ರ? ಎಣಿಕೆ ಮಾಡುವಾಗ ಬರೀ ಕುರುಬರೇ ಇದ್ರ? ಎಲ್ಲ ಜಾತಿಯವ್ರಿಗೂ ಇರಲಿಲ್ವಾ? ಎಲ್ಲ ಜಾತಿಯವ್ರಿಗೂ ಹೋಗಿ ನೀವು ನಮ್ಮ ಕುರುಬರನ್ನ ನೀವು ಜಾಸ್ತಿ ಮಾಡಿ ಅಂತ ಹೋಗಿ ಹೇಳೋಕ್ಕಾಗತ್ತಾ? ಆಮೇಲೆ ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಬರೆಯೋಕ್ಕಾಗತ್ತಾ ಇದನ್ನು?
ಅದು ಆರೋಪ ಇದೆ ಸರ್.
ಹೆಂಗೆ ಹೆಂಗೆ ಬರೀತೀರಿ ಹೇಳಿ?
ಟೇಬಲ್ ಕ್ಲರ್ಕ್.
ಹಾಂ, ಯಾವ ಯಾವ ರೀತಿ ಬರೀತಾರೆ? ಬರೀತಿದ್ರು ಅಂತ ಒಂದು ವೇಳೆ ಊಹಿಸ್ಕೊಳ್ಳೋಣ. ಆವಾಗ ನೀವು ಬರೀತಾ ಇದ್ರಿ ಅಂತ ಅವತ್ತೇ ಯಾಕೆ ಪ್ರೆಸ್ಗೆ ಹೋಗಲಿಲ್ಲ ಅವರು? ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇದ್ರಿ, ಈ ರೀತಿ ಮಾಡ್ತೀರಿ ಅಂತ ಅವತ್ತೇ ಯಾಕೆ ಸುಮ್ಮನಿದ್ರು?
ಈ ಸ್ಲ್ಯಾಂಟರ್ ಆಗಿರೋ ಕಮ್ಯುನಿಟಿಗಳವಲ್ಲ ಸರ್, ಈಗ ಉದಾಹರಣೆಗೆ ವಿಶ್ವಕರ್ಮರು ಒಂದು ಕಡೆ ಇಲ್ಲ, ಬೇರೆ ಬೇರೆ ಇವು ಕುಂಬಾರರು ಅವರೆಲ್ಲ ಅವರೆಲ್ಲ ರಾಜಕೀಯ ಪ್ರಾತಿನಿಧ್ಯ ತಗೊಳಕ್ ಆಗೋದಿಲ್ಲವಲ್ಲ ಸರ್, ಎಮ್ ಎಲ್ ಎ ಆಗೋಕ್ಕೋ ಅಥವಾ ಎಮ್ ಎಲ್ ಸಿ ಆಗೋಕ್ಕೋ ಆಗೋದಿಲ್ಲ.
ಅದು ಯಾವ ಆಧಾರದ ಮೇಲೆ ಹೇಳ್ತೀರಿ ಅದನ್ನು? ಹಾಗಾದರೆ ಜಾತೀಯತೆ ಇದೆ ಈ ದೇಶದಲ್ಲಿ ಅಂತ ಒಪ್ಕೊಂಡಂಗಾಯ್ತಲ್ಲ ನಾವು.
ಅಲ್ಲ, ಇದೆಯಲ್ಲ ಸರ್, ಬೇರೆ ಬೇರೆ.
ಅಲ್ಲ ಅಲ್ಲ, ಜಾತಿನೇ ಇಲ್ಲ ಅಂತ ಹೇಳೋರ್ಗೆ ನಾನು ಹೇಳ್ತಾ ಇರೋದು. ಜಾತಿ ಎಲ್ಲಿದೆ?
ಹಾಂ.
ನಾವು ಹೇಳ್ತಾ ಇರೋದು ಜಾತಿ ವಾಸ್ತವ. ಆ ಜಾತೀಯತೆಯಿಂದ ಅಸಮಾನತೆ ಇದೆ, ಸಾಮರಸ್ಯ ಇಲ್ಲ, ಅವ್ಯವಸ್ಥೆ ಇದೆ ಅಂತ ನಾವು ಹೇಳ್ತಾ ಇದ್ವಿ. ಆ ಕಾರಣಕ್ಕೋಸ್ಕರ ಇದನ್ನು ಇದನ್ನು ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಅಂತ. ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಅಂದರೆ ಆದ್ಯತಾ ಉಪಚಾರ ತತ್ವ. ಆದ್ಯತಾ ಉಪಚಾರ ತತ್ವದ ಅಡಿಯಲ್ಲಿ ನಾವು ಅವ್ರಿಗೆ ಈ ವ್ಯವಸ್ಥೆಯನ್ನು ಈ ಇವರಿಗೆ ಯಾರಿಗೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ಕೊಡಮಾಡುವ ಒಂದು ಅಲ್ಪ ಅಲ್ಪ ಸಹಾಯ ಸರ್ಕಾರದ್ದಷ್ಟೇ. ಇದೇನು ಬರೀ ಭಾರತದಲ್ಲೇ ಸೀಮಿತವಾಗಿದೆ ಅನ್ನೋದನ್ನು ನೀವೇನು ಊಹಿಸ್ಕೋಬೇಡಿ. ಇದು ಅಮೇರಿಕಾ ಸಂಯುಕ್ತ ಸಂಸ್ಥಾನ, Brazil, Canada, South Africa, Malaysia, ಶ್ರೀಲೋ ಶ್ರೀಲಂಕಾ, ಇಲ್ಲೆಲ್ಲ ದೇಶಗಳಲ್ಲೂ ಮೀಸಲಾತಿ ಇದೆ.
ಐವತ್ತೆರಡು ಪರ್ಸೆಂಟು ಒ ಬಿ ಸಿಗೆ ಹೋಗುತ್ತೆ ಅಂತ ಈಗ ಮುಂದೆ
ಇಲ್ಲ ಇಲ್ಲ, ಅದು ಐವತ್ತೆರಡು ಪರ್ಸೆಂಟ್ ಏನಾಗಿತ್ತು ಅಂತಂದರೆ ಅದು ಈ ಮಂಡಲಲ್ಲಿ ಹೇಳಿರೋದು.
ಹಾಂ
ಮಂಡಲ್ ಕಮಿಷನ್ ಮಾಡುವಾಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ, ಆವಾಗ ಅವರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷ್ನವರು ಕ ವಸಾಹತು ಕಾಲಘಟ್ಟದಲ್ಲಿ ಮಾಡಿದ್ರಲ್ಲ, ಆ ಕಾಲಘಟ್ಟದಲ್ಲಿ ಮಾಡಿದ್ದನ್ನು ಆ ಅಂಕಿಅಂಶಗಳನ್ನು ಉಪಯೋಗಿಸ್ಕೊಂಡು ಅವರು ಮಾಡಿರೋದು.
ವಿ ಪಿ ಸಿಂಗ್
ಆವಾಗ ಒಟ್ಟು ಐವತ್ತೆರಡು ಪರ್ಸೆಂಟ್ ಇದ್ದರು. ಯಾರು ಲಿಸ್ಟ್ ಮಾಡಿದ್ರೋ ಆ ಲಿಸ್ಟಲ್ಲಿ ಎಷ್ಟು ಜಾತಿ ಬಂದಿದ್ವೋ ಆ ಜಾತಿಯ ಸಂಖ್ಯೆ ನೋಡಿದಾಗ ಟೋಟಲ್ಲು ಆ ಪ ನಾ ನಮ್ಮ ಸಮಗ್ರ ಭಾರತದಲ್ಲಿ ಎಷ್ಟು ಜನ ಇದ್ದಾರೆ, ಇವರು ಎಷ್ಟು ಜನ ಇದ್ದಾರೆ ಅಂತೇಳಿ ಐವತ್ತೆರಡು ಪರ್ಸೆಂಟ್ ಅಂತ ಹೇಳಿದರು. ಆ ಐವತ್ತೆರಡು ಪರ್ಸೆಂಟ್ ಜನಕ್ಕೆ ಹಿಂದುಳಿದ ವರ್ಗಗಳಿಗೆ ಕೊಟ್ಟ ಮೀಸಲಾತಿ ಎಷ್ಟು ಗೊತ್ತಾ? ಇಪ್ಪತ್ತೇಳು ಪರ್ಸೆಂಟ್.
ಬಂದ ಇದರಲ್ಲಿ ವಿ ಪಿ ಸಿಂಗ್ ಗೌರ್ಮೆಂಟಲ್ಲಿ. ಸರ್, ಈಗ ನಾವು ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಈ ಮೀಸಲಾತಿ ಒಂದು ರಿಯಾಯಿತಿ ಆಗಬೇಕಾಗಿತ್ತು.
ಹೌದು.
ಈ ರಿಯಾಯಿತಿನೇ ಐವತ್ತೆರಡು ಪರ್ಸೆಂಟು ಅರವತ್ತು ಪರ್ಸೆಂಟ್ ಹೋಗ್ತಾ ಹೋದರೆ ಅದು ರಿಯಾಯಿತಿ ಎಲ್ಲಿ ಬಂತು ಸರ್?
ಈಗ ಅವ್ರೇನು ಹೇಳ್ತಿ ಅವ್ರು ಏನು ಹೇಳ್ತಾರೆ, ಆಯೋಗದ ಅಧ್ಯಕ್ಷರಾಗಿದ್ದವರು ಅವರ ಜನಸಂಖ್ಯೆ ಎಷ್ಟಿತ್ತೋ ಅಷ್ಟು ಕೊಡಿ ಅಂತ ಹೇಳ್ತಾರೆ.
ಹ್ಞೂ
ಇದು ಈಗ ನಾವು ಎಸ್ ಸಿ ಎಸ್ ಟಿಗೆ ಜನಸಂಖ್ಯೆ ಅನುಗುಣ ಕೊಡ್ತಾ ಇದ್ದೀವಿ ತಾನೆ,
ಹೌದು.
ಕೊಡ್ತಾ ಇದ್ದೀವಿ ತಾನೆ. ಅದೇ ರೀತಿ ಒ ಬಿ ಸಿ ಅವ್ರಿಗೂ ಅವ್ರ ಜನಸಂಖ್ಯೆ ಎಷ್ಟಿದೆ ಅಷ್ಟು ಕೊಡಿ ಅಂತ, ಅದು ಕೊಡಬೇಕು ಅಂತ ಅನ್ನೋದಕ್ಕೇನೆ ಇದನ್ನ ಮಾಡಿ ಅಂತ ಹೇಳ್ತಾರೆ ಅವರು.
ಈ ಒ ಬಿ ಸಿ ಮಾತಾಡ್ತಾನೆ ಸಿದ್ದರಾಮಯ್ಯನವರು ಕುರುಬ ಸಮುದಾಯದ ಇದು ಎಸ್ ಟಿಗೆ ಸೇರಿಸಿ ಅಂತ ರೆಕಮೆಂಡ್ ಮಾಡ್ತಾರೆ, ಅದು ವಾಪಸ್ ಬಂದಿದೆ
ಅದು ಅವ್ರಿಷ್ಟ, ಅದು ನಮಗೇನು ನಮಗೇನು ಗೊತ್ತು. ಅದು ಅವರು ಇರ್ಬೋದೇನೋ, ಆ ಎಸ್ ಟಿಗೆ ಸೇರೋ ಗುಣಲಕ್ಷಣಗಳು ಆ ಜಾತಿಲಿ ಇರ್ಬೋದು. ಅವರು ಅದಕ್ಕೋಸ್ಕರ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಸಿದ್ದಾರೆ.
ಕುಲಶಾಸ್ತ್ರಿ.
ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡಿಸಿ ಅವರು ವೈಜ್ಞಾನಿಕವಾಗಿ ಆ ಕನ್ಕ್ಲೂಷನ್ ಎಲ್ಲ ಅವ್ರು ಹೇಳಿರ್ಬೋದು, ಇದು ಎಷ್ಟಿಗೆ ಸೇರಲಿಕ್ಕೆ ಲಾಯಕ್ಕಾಗಿದೆ ಈ ಜಾತಿ ಅಂತ. ಅದರಿಂದ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್. ಕುರು ಕುರುಬರು ಮೂಲತಃ ಕೃಷಿಕರೇ ಅಥವಾ ಉಪಕೃಷಿ ಉಪಕೃಷಿ ಉಪ್
ಕೃಷಿಕರೇ, ಕೃಷಿಕರಲ್ಲ ಅವರು ಮೂಲತಃ, ಇಲ್ಲ, ಅವ್ರದ್ದು ಕುರಿಗಾಯಿಗಳು.
ಕುರಿಗಾಹಿಗಳು ಅಂದರೆ ಅವರು ಗುಡ್ಡಗಾಡು ಆ ಥರ ಎಷ್ಟೇ.
ಆ ಥರ ಇದ್ದವು. ನಾವು ಊರಿಗೆ ಬಂದು ಈ ರೀತಿ ಮಾಡ್ತಾ ಇದ್ದೀವಿ. ನಮ್ಮ ಸ್ಥಿತಿ ಇವತ್ತು ಹೀನ ಪರಿಸ್ಥಿತಿಲಿದೆ. ನಮಗೂ ಈಗ ಈಗ ಒಂದು ಕೃಷಿ ಎಲ್ಲ ಜಾತಿಯವ್ರಿಗೂ ಇದೆ, ಯಾವ ಜಾತಿಗಿಲ್ಲ, ಶೆಡ್ಯೂಲ್ ಕಾಸ್ಟ್ಗೂ ಇದೆ. ಈಗ ನಮ್ಮವರು ಸಾವಿರದ ಎಂಟುನೂರ ಎಂಬತ್ತೈದರವರೆಗೂ ಮೋಳಗಳಲ್ಲಿ ಉಪ್ಪು ಅಂದರೆ ಈ ಚೌಳು ಮಣ್ಣು ಅಥವಾ ಸೌಳು ಮಣ್ಣು ಅಂತಾರಲ್ಲ, ಆ ಮಣ್ಣನ್ನು ತಂದು ಉಪ್ಪು ಮಾಡ್ತಾ ಇದ್ದವು. ಆವಾಗ ಏನಾಯಿತು, ಬ್ರಿಟಿಷ್ನವ್ರ ಕಾಲದಲ್ಲಿ ಈ ಕಡೆಯಿಂದ ದೊಡ್ಡ ಹಡಗಿನಲ್ಲಿ ಈ ಕಡೆಯಿಂದ ಬೇರೆ ಬೇರೆ ಸಾಮಾನು ಸರಂಜಾಮುಗಳನ್ನು ಲಂಡನ್ನು ಇಂಗ್ಲೆಂಡ್ ಕಳಿಸ್ತಾ ಇದ್ರು. ಆ ಕಡೆಯಿಂದ ಉಪ್ಪು ತರ್ತಿದ್ರು.
ಆವಾಗ ಅವ್ರ ಉಪ್ಪಿಗೆ ತೊಂದರೆ ಆಗತ್ತೆ ಅಂತೇಳಿ ಈ ಉಪ್ಪಿನ ಮೇಲೆ ಇದಾಕ್ಬಿಟ್ರು, ತೆರಿಗೆ ಹಾಕ್ಬಿಟ್ರು.
ಸರಿ ಸರ್.
ತೆರಿಗೆ ಯಾವಾಗ ಹಾಕಿದ್ರು ಆವಾಗ ಏನಾಯಿತು, ಈ ಉಪ್ಪು ಮಾಡೋದು ಇವ್ರು ಬಿಟ್ಟರು. ಉಪ್ಪು ಮಾಡೋದು ಬಿಟ್ಟ ಮೇಲೆ ಕೂಲಿಗೆ ಹೋಗ್ಬೇಕು. ಕುರುಬರು, ಕುಂಬಾರರು, ಉಪ್ಪಾರರು, ಈ ಥರ ಜಾತಿಗಳು ಬಿ ಸಿ ಟಿ, ಅದನ್ನು ಬ್ಯಾಕ್ವರ್ಡ್ ಕ್ಯಾಸ್ಟ್ ಅಂತ, ಅವರನ್ನು ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತ, ಇದಲ್ಲದೆ ಸ್ಪೆಷಲ್ ಗ್ರೂಪ್ ಅಂತಲೂ ಒಂದು ಮಾಡಿದ್ರು. ಅದೇ ರೀತಿ ಎಲ್ ಜಿ ಹಾವನೂರು ಕೂಡ ಕೈ ಬಿಡ್ತಾರೆ. ಬಿಟ್ಟಾಗ ದೊಡ್ಡ ಅವರು ಕೂಡ ಆವಾಗ ಜೆ ಬಿ ಮಲ್ಲಾರಾಧ್ಯ ಅವರು ಮೈಸೂರಿನವರೇ, ಅವರು ಆವಾಗ ವೀರಶೈವ ಸಂಘದ ಅಧ್ಯಕ್ಷರಾಗಿದ್ದರು. ಅವರು ದೊಡ್ಡ ಹೋರಾಟ ಮಾಡಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಭೀಮಣ್ಣ ಖಂಡ್ರೆ ಅವರು, ಭೀಮಣ್ಣ ಖಂಡ್ರೆ ಅವರು ಅಲ್ಲಲ್ಲಲ್ಲಲ್ಲೇ ದೊಡ್ಡ ದೊಡ್ಡ ಗಲಾಟೆ ಮಾಡಿದ್ದಾರೆ. ಜೊತೆಗೆ ಆ ವರದಿಯನ್ನು ಸದನದಲ್ಲಿ ಸುಟ್ಟಿದ್ದಾರೆ.
ಹ್ಞೂ.
ಆದರೂ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ ದೇವರಾಜ ಅರಸು ಅವರು. ಏನಿತ್ತು ಇಂಪ್ರೂವ್ಮೆಂಟ್ ಮಾಡೇ ಮಾಡಿದ್ರು.
ಈಗ ವೀರಶೈವರು ಮತ್ತು ಒಕ್ಕಲಿಗರು ತಕರಾರು ತಂದಿದಾರಲ್ಲ ಸರ್, ಅದಕ್ಕೆ ಏನಾದ್ರು ಅರ್ಥ ಇದೆಯಾ?
ಇಲ್ಲ, ಅವ್ರಿಗೆ ತಿಳುವಳಿಕೆ ಇಲ್ಲದೇ ಮಾತಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಅಲ್ಲ, ಭಾಳ ಇದನ್ನ ಜಾರಿಗೆ ತರಬೇಡಿ, ಜಾರಿಗೆ ತಂದ್ರೆ ನಾವು ಹೋರಾಟ ಮಾಡ್ತೀವಿ ಅನ್ನೋದು.
ಅದು ಯಾವುದಿದೆ ಈಗ ನೀವೊಂದು ಕೆಲಸ ಮಾಡ್ತೀರಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎಲ್ ಜಿ ಹಾವನೂರು ಪ್ರಪ್ರಥಮವಾಗಿ ದೇವರಾಜ ಅರಸು ಮುಖ್ಯಮಂತ್ರಿಯಾಗಿದ್ದಾಗ ಆಯೋಗ ರಚನೆ ಮಾಡ್ತಾರೆ.
ಹೌದು.
ರಚನೆ ಮಾಡಿದ್ಮೇಲೆ ಅವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವರದಿ ಕೊಡ್ತಾರೆ.
ಇದರಿಂದ ಏನು ಅನುಕೂಲ ಆಗತ್ತೆ?
ಯಾವುದರಿಂದ ಅನುಕೂಲ ಆಗುತ್ತೆ?
ಗಣತಿಯಿಂದ ಅನುಕೂಲ ಏನಾಗುತ್ತೆ?
ಅನುಕೂಲ ಏನಾಗುತ್ತೆ ಅಂದರೆ, ಮೊಟ್ಟ ಮೊದಲನೇ ಬಾರಿಗೆ ನಿಜ ಅರ್ಥದಲ್ಲಿ ಹಿಂದುಳಿದ ವರ್ಗಗಳನ್ನು ಗುರುತಿಸಲಿಕ್ಕೆ ಇದು ಮುಖ್ಯವಾಗಿ ಬೇಕಾಗಿರೋದು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅದಷ್ಟೇ ಅಲ್ಲ, ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಏನು ಹೇಳ್ತದೆ ಅಂದರೆ, ಯಾರು ಸಾಕಷ್ಟು ಪ್ರಾತಿನಿಧ್ಯವನ್ನು ಸರ್ಕಾರಿ ನೌಕರಿಯಲ್ಲಿ, ಅಂದರೆ ನೇಮಕದಲ್ಲಿ, ಹುದ್ದೆಗಳಲ್ಲಿ ಅಥವಾ ಸರ್ಕಾರಿ ಅಂಗಸಂಸ್ಥೆಗಳಲ್ಲಿ ಪಡೆದಿಲ್ವೋ ಅಂಥವರನ್ನು ನಾವು ಹಿಂದುಳಿದವರು ಅಂತ ಗುರುತಿಸೋದು. ಈ ಯಾವುದೋ ಮನೆಯಲ್ಲಿ ಕಟ್ಟಿಗೆನಲ್ಲಿ ಅನ್ನ ಊಟ, ಊಟಕ್ಕೋಸ್ಕರ ಅನ್ನ ಮುದ್ದೆ ಬೇಯಿಸೋ ಸ ಇರ್ತದೆ. ಓ ಇಂಥವ್ರು ಯಾರ ಮನೇಲಿ ಪಾಯ್ಖಾನೆ ಇಲ್ಲ, ಯಾರ ಮನೇಲಿ ವಿದ್ಯುತ್ ಇಲ್ಲ, ಯಾವ ಕಚ್ಚಾ ಮನೇನ ಪಕ್ಕಾ ಮನೇನ ಗುಡಿಸ್ಲ, ಆಮೇಲೆ ಅವ್ರ ಮನೆ ಎಷ್ಟು ಜನ ವಿದ್ಯಾವಂತರಿದ್ದಾರೆ, ಎಷ್ಟು ಜನ ಹೋಗಿಲ್ಲ, ಕಲೆಕ್ಟ್ ಮಾಡ್ಕೊಂಡು ಸಾ ಅಲ್ಲಿ ಒಂದು ಸೆಂಟರ್ ಅಂತ ಓಪನ್ ಮಾಡಿದ್ರು ಎಲ್ಲಿ ತಾಲೂಕಿನಲ್ಲಿ. ಆ ಸೆಂಟ್ರ್ ತೊಗೊಂಡೋಗಿ ಕೊಡ್ತಾರೆ. ಅಲ್ಲೆಲ್ಲ ಆಪರೇಟರ್ಗಳಿದ್ದರು, ಆ ಆಪರೇಟರ್ ಎಲ್ಲ ಟೈಪ್ ಮಾಡೋಕ್ಕೆ.
ಹದಿನೈದನೇ ಇಸ್ವಿಲಿ ಮಾಡಿದ್ದು ಎಂಟು ವರ್ಷ ಆಯಿತು.
ಅದು ಎಷ್ಟು ಮಟ್ಟಿಗೆ ಇವತ್ತು
ತಪ್ಪೇನಿಲ್ಲ. ಯಾಕೆ ಅಂತಂದರೆ ಈವನ್ ಕೇಂದ್ರ ಸರ್ಕಾರ ಅದನ್ನು ಮಾಡಿದ್ರೂ ಕೂಡ ಹತ್ತು ವರ್ಷಕ್ಕೊಂದ್ಸಲನೇ ಅವ್ರು ಮಾಡೋದು, ಪ್ರತಿ ಹತ್ತು ವರ್ಷಕ್ಕೊಂದ್ಸಲನೇ ಮಾಡೋದು. ಈಗ ನಮಗೇನಾಗಿದೆ, ರಾಷ್ಟ್ರೀಯ ಮಾನದಂಡಗಳಿದ್ದಾವೆ. ರಾಷ್ಟ್ರೀಯ ಮಾನದಂಡಗಳಿಗೆ ಹೆಂಗಿಳಿದಿದೆ, ಹಿಂದೆ ಅದು ಮೂರು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಐದು ಪರ್ಸೆಂಟ್ ಜಾಸ್ತಿ ಆಗ್ತಿತ್ತು. ಈಗ ರಾಷ್ಟ್ರೀಯ ಮಾನದಂಡ ಒಂದು ಪರ್ಸೆಂಟ್ ಮಾತ್ರ ಜಾಸ್ತಿ ಆಗ್ತದೆ. ಅಲ್ಲಿ ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಔದ್ಯೋಗಿಕವಾಗಿ ಯಾವ ಮಟ್ಟದಲ್ಲಿದ್ದಾರೆ ಜನ ಅನ್ನೋದನ್ನು ಅದಕ್ಕನುಗುಣವಾದ ಪ್ರಶ್ನೆಗಳನ್ನು ರೂಪಿಸಿಕೊಂಡು ಅದಕ್ಕೆ ಕೋಡ್ ನಂಬರ್ಗಳು ಕೊಟ್ಟುಕೊಂಡು ನಾವು ಅವ್ರನ್ನ ಪ್ರಶ್ನೆ ಮಾಡಿ, ಆತ ಮನೆ ಮಾಲೀಕನೋ ಅಥವಾ ಮನೆ ಮಾಲೀಕನ ಹೆಂಡತಿಯೋ ಅಥವಾ ಮಗನೋ ಯಾರೋ ಒಬ್ಬರು ಉತ್ತರ ಕೊಡ್ತಾರೆ. ಅವತ್ತು ಉತ್ತರ ಕೊಟ್ಟ ಮೇಲೆ ಅವನು ಎಲ್ಲ ಐವತ್ತೈದು ಕಾಲಮ್ಗಳನ್ನು ಕೂಡ ಅವನು ಫಿಲಪ್ ಮಾಡಿದ ನಂತರ ಓದಿ ಹೇಳ್ತಾನೆ ಒಂದ್ಸಲ ಅವರಿಗೆ.
ಅವರಿಗೆ
ಅವನು ಒಪ್ಕೊಂಡ್ರೆ ಅವನು ಸೈನ್ ಹಾಕ್ತಾನೆ, ಅವನು ಅವನು ಸೈನ್ ಹಾಕ್ಸ್ಕೋತಾರೆ, ಆಮೇಲೆ ಅವನು ಸೈನ್ ಹಾಕ್ತಾನೆ.
ಸರ್ ಹಂಡ್ರೆಡ್ ಪರ್ಸೆಂಟ್ ಸಮೀಕ್ಷೆ ಆಗಲಿಲ್ಲ ಅಂದರೆ
ಹಂಡ್ರೆಡ್ ಪರ್ಸೆಂಟು ಬೆಂಗಳೂರಿನಲ್ಲಿ ಆಗಿಲ್ಲ. ಬೇರೆ ಕಡೆ ನನಗೆ ತಿಳಿದ ಮಟ್ಟಿಗೆ ತೊಂಬತ್ತೆಂಟು, ತೊಂಬತ್ತೊಂಬತ್ತು, ಕೆಲವು ಕಡೆ ಹಂಡ್ರೆಡ್ ಪರ್ಸೆಂಟು ಈ ಥರ ಆಗಿದೆ. ನಮ್ಮ ದೇಶದ ಸ್ಥಿತಿಗತಿನಲ್ಲಿ ಕಷ್ಟ ಅಂತ ಹೇಳಿ ಈವನ್ ಶೇಕಡ ತೊಂಬತ್ತರಷ್ಟಿದೆ ಅಂದರೆ ಅದು ಸರ್ಕಾರ ಒಪ್ ಅದು ಕೋರ್ಟ್ ಒಪ್ಕೊಳ್ತದೆ.
ನೈಂಟಿ ಪರ್ಸೆಂಟ್ ಹೋಗ್ತದೆ.
ಬೆಳಿಗ್ಗೆ ಕೆಲವು ಪತ್ರಿಕೆಗಳಲ್ಲಿ ಅಂಕಿಅಂಶ ಪ್ರಕಟ ಆಗಿದೆ ಸರ್.
ಅದೆಲ್ಲ ಸುಳ್ಳು. ಈಗ ಅವ್ರು ಯಾರನ್ನಾದ್ರೂ ಒಬ್ಬರನ್ನ ಕೇಳಿ ಕರೆಕ್ಟಾಗಿ ಮೂವತ್ತೇಳು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂದು ಅಂತ ಹಾಕಕ್ಕೆ ಹೇಳಿ ಅವರು.
ಹಾಂ,
ನೀವೇ ನಾನು ಹೇಳಿದ ಅರ್ಥ ಆಯ್ತು ನಿಮಗೆ?
ಗೊತ್ತಾಯ್ತು.
ಆ ಥರ ಹಾಕಕ್ಕೆ ಹೇಳಿ ಸರಿ, ಆವಾಗ ಒಪ್ಕೋತೀನಿ ನಾನು. ಇಲ್ಲ ನಾನು ಇಂಥದ್ದೊಂದು ಜಾತಿ ಕೇಳ್ತೀನಿ, ಅವ್ನು ಹೇಳಲಿ ಅವನು.
ಅದು
ನಾನು ಯಾವುದೋ ಒಂದು ಜಾತಿ ಕೇಳ್ತೀನಿ, ಆ ಜಾತಿನ ಇಷ್ಟು ಇದೆ ಅವ್ರದ್ದು ಕರಾರುವಕ್ಕಾಗಿ ಅಂತ ಅವ್ರು ಹೇಳಲಿ, ಆವಾಗ ಲೀಕ್ ಆಗಿದೆ ಅಂತ ನಾನು ಒಪ್ಕೋತೀನಿ.
ಅಲ್ಲ, ಇದು ಅದ್ರ ಪ್ರಕಾರ ಅವರ ಸೋರಿಕೆ ಅಂಕಿಅಂಶದ ಪ್ರಕಾರ ಒ ಬಿ ಸಿ ಜಾಸ್ತಿ ಆಗುತ್ತೆ, ಒಕ್ಕಲಿಗರು ಲಿಂಗಾಯತರು ಕಡಿಮೆ ಆಗ್ತಾರೆ.
ಅಲ್ಲ, ಅದು ನಾನು ನಾನು ಈಗ ನಾನು ಹೇಳಕ್ಕೆ ಬರಲ್ಲ, ಅಂತಂದ್ರೆ ನಾನು ಹೇಳಕ್ಕೆ ಬರಲ್ಲ, ಅದನ್ನು ನಾನು ಹೇಳಬಾರ್ದು ಹೇಳಬಾರ್ದು ಅದನ್ನು ನಾನು ಹೆಂಗೆ ಹೇಳಲಿ ಅದನ್ನು?
ಹಾಂ, ಎಲ್ಲ ಊಹಾಪೋಹ ನಾನು
ಅವರೆಲ್ಲ ಹೇಳಿದ್ನಲ್ಲ, ಈಗ ನಿಮಗೆ ನಿಮ್ಗೆ ಅರ್ಥ ಆಗಿರ್ಬೇಕು. ಯಾವುದೋ ಒಂದು ಜಾತಿ ಕೇಳ್ತೀನಿ, ಕರ್ಕೊಂಡು ಬನ್ನಿ, ಅದು ಯಾರು ಮಾಡಿದ್ದಾರೆ, ನಾನು ಒಂದು ಜಾತಿ ಕೇಳ್ತೀನಿ, ಈ ಜಾತಿದ ಸಂಖ್ಯೆ ಎಷ್ಟಪ್ಪ ಅಂತ. ಆ ಜಾತಿದ ಕರೆಕ್ಟಾಗಿ ಮೂವತ್ತೇಳು ಲಕ್ಷದ ಇಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಅಂತ ಹೇಳಿ ಅವ್ರು ಹಾಕೋದಲ್ಲೇನು ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಲಕ್ಷ ಲಕ್ಷ ಸಾರಿ ಲಕ್ಷ ಈ ಥರ ಹಾಕೊಂಡ್ಬರ್ತಾ ಇದ್ದಾರೆ.
ರೌಂಡ್ ಫಿಗರ್
ರೌಂಡ್ ಫಿಗರ್
ಹಾಂ, ಹಿಂಗೆ ಇದನ್ನು ಹೆಂಗೆ ನಂಬ್ತೀರಿ ಹೇಳಿ?
ಸರ್.
ಲೀಕ್ ಆಗಿರೋನು ಆ್ಯಕ್ಚುಯಲ್ ಆಗಿ ಕರಾರುವಕ್ಕಾದ ಅಂಕಿಅಂಶ ಹಾಕಬೇಕು.
ಇದು
ಹೌದೋ ಒಪ್ತೀರಿ ಇಲ್ವೋ? ಅದನ್ನು ಹಾಕ್ಬೇಕು. ಅದನ್ನು ಹಾಕ್ತಾ ಇದ್ದಾರಾ? ಯಾರಾದರೂ ಹಾಕಿದಾರಾ?
ಇಲ್ಲ, ಸುಮ್ಮನೆ ಒಂದು ರೌಂಡ್ ಫಿಗರ್ ಹಾಕೊಂಡು ಬಿಡ್ತಾರೆ.
ಹಾಂ, ರೌಂಡ್ ಫಿಗರ್ ಹಾಕ್ಕೊಂಡ್ ಬರ್ತಾ ಇದ್ದಾರೆ. ಆಡಳಿತಾಧಿಕಾರಿ ಯಾರು? ನಮ್ಮ ಇಲ್ಲಿ ವಿಜಯ ಭಾಸ್ಕರ್ ಡಿ ಸಿ ಇದ್ರಲ್ಲ, ಅವರೆಲ್ಲ ಆಡಳಿತ, ಅವ್ರನ್ನ ಹೋಗಿ ನಾವು ಖುದ್ದು ಭೇಟಿ ಮಾಡಿದ್ವಿ.
ಖುದ್ದು ಭೇಟಿ. ಆವಾಗ ಇಬ್ಬರು ಕಮಿಷನರ್ ಇದ್ದರು. ಆ ಕಮಿಷನರ್ ಇದ್ದ ಇದ್ದಂಥ ಸಂದರ್ಭದಲ್ಲಿ ಅದೇನು ಜವಾಬ್ದಾರಿಯುತವಾಗಿ ನಡ್ಕೊಂಡ್ರೋ ಅಥವಾ ಸರಿಯಾದ ರೀತಿಯಲ್ಲಿ ಹೇಳಿದ್ರೋ ಇಲ್ವೋ, ಅವರು ಅದನ್ನು ಸೀರಿಯಸ್ ಆಗಿ ತಗೊಂಡಿದ್ರೋ ನಮಗೆ ಗೊತ್ತಿಲ್ಲ. ಈ ಬೆಂಗಳೂರಿಗೆ ಸಂಬಂಧಪಟ್ಟಾಗೇ ಮುಖ್ಯಮಂತ್ರಿಗಳು ಮೂರು ಮೀಟಿಂಗ್ ಮಾಡಿದ್ದಾರೆ. ಅವ್ರನ್ನೆಲ್ಲ ಕರೆಸಿ, ಡೆಪ್ಟಿ ಕಮಿಷನರ್ಗಳೆಲ್ಲ ಕರೆಸಿ ಮೂರು ಮೀಟಿಂಗ್, ಒಟ್ಟು ಎಂಟು ವಲಯಗಳಿದ್ದು ಅಂತ ಕಾಣಿಸುತ್ತೆ. ಎಂಟು ವಲಯದ ಮುಖ್ಯಸ್ಥರುಗಳನ್ನು ಕರೆಸಿ ಮೀಟಿಂಗ್ ಮಾಡಿದ್ದಾರೆ. ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಸರ್.
ಅಷ್ಟೆಲ್ಲ ಅವ್ರು ಮಾಡಿದ ಮೇಲೂ ಕೊನೆಗೆ ನಾವು ಹೋಗಿ ಹೇಳಿದ ಮೇಲೂ ಕೂಡ ಅವ್ರು ಏನು ಮಾಡಿದ್ರು, ವಿಜಯ ಭಾಸ್ಕರ್ ಅವರು ಅವತ್ತೇ ಅವರು ರೌಂಡ್ ಹೊರಟರು. ಎಲ್ಲಿ ಕೆಲಸ ಆಗಿಲ್ಲ, ಯಾರು ಕಳ್ಳು ಬಿದ್ದಿದ್ದಾನೆ ಅಂತ ಅವ್ರನ್ನ ಐದಾರು ಜನ ಸಸ್ಪೆಂಡ್ ಮಾಡಿದ್ರು. ಸಸ್ಪೆಂಡ್ ಮಾಡಿ ಅವರು ಎರಡು ವಾರ ಅವರ ನೇತೃತ್ವದಲ್ಲೇ ಕೆಲಸ ಮಾಡಿಸಿದ್ದಾರೆ. ನಾವು ಹೋಗಿ ಕೇಳ್ಕೊಂಡ್ಮೇಲೆ ಭಾಳ ಸೀರಿಯಸ್ಸು, ಒಳ್ಳೆ ಆಫೀಸರ್ ಆತ.
ಹೌದು
ಸರ್ಕಾರಿ ಕೆಲಸ ಮಾಡಬೇಕು ಅಂತಂದರೆ ಅದು ನಾವು ಜೋಪಾನವಾಗಿ ಜತನವಾಗಿ ಮಾಡಬೇಕು ಅನ್ನೋ ಮನಸ್ಸಿಟ್ಕೊಂಡಿರ್ತಕ್ಕಂಥ ಜನ ಅವರು. ಕೊನೆಗೆ ಅವರೇ ಎರಡು ವಾರ ಆದಮೇಲೆ ಮತ್ತೆ ಎಕ್ಸ್ಟೆನ್ಷನ್ ಮಾಡೋಣ, ಇಲ್ಲ ಇದಾಗೋದು ಇಷ್ಟೇ, ಇದು ನೀವು ಕೈ ನಿಲ್ಲಿಸ್ಬಿಡಿ, ಇನ್ನು ಬೇಡ ಸಾಕು, ಅಷ್ಟು ಎಷ್ಟು ಮಾಡಿದ್ರು ಅಷ್ಟೇ. ಜೊತೆಗೆ ಇನ್ನೊಂದೇನಾಗ್ತದೆ, ನಾರ್ತ್ ಕರ್ನಾಟಕದಿಂದ ಬಂದು ನಾರ್ತ್ ಇಂಡಿಯಾದಿಂದ ಬಂದಿರ್ತಾರೆ ಅವ್ರು. ಯಾ ಎಲ್ಲಿ ಹೋಗ್ತಾರೆ ಗಂಡ ಹೆಂಡ್ತಿರೋ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ, ಯಾರಿಗೂ ಹೇಳಿರೋದಿಲ್ಲ. ಇದೊಂದು. ಇನ್ನೊಂದು ಒಂದು ಕಮ್ ಅಪಾರ್ಟ್ಮೆಂಟು, ಅಪಾರ್ಟ್ಮೆಂಟಲ್ಲಿ ನಾಯಿಗಳಿರ್ತವೆ, ಇವ್ರು ಹೋಗೋಕೆ ಅವಕಾಶ ಮಾಡಿಕೊಡೋದಿಲ್ಲ.
ಹೌದು
ಈ ಕೆಲವು ಅಪಾರ್ಟ್ಮೆಂಟ್ ನಾವು ಹೋಗಿ ಕೂತ್ಕೊಂಡು ಅವ್ರನ್ನೆಲ್ಲ ಒಬ್ಬ ಅಲ್ಲಿ ಅವನ್ನ ಗಣತಿದಾರನ ಕರೆಸಿ, ಒಂದೊಂದು ಮನೆಯವ್ರನ್ನ ಅವ್ರನ್ನೇ ಒಂದೊಂದೇ ಸಲ ಕರೆಸಿ ನಾವು ಕೆಲವು ಮಾಡಿದ್ದೀವಿ ಆ ಥರ.
ಹ್ಞೂ.
ಆದರೂ ಕೂಡ ಇದೇನಾಗಿದೆ, ನಮ್ಮ ನಮ್ಮ ನಿಗದಿತ ಅವಧಿಯಲ್ಲಿ ಈ ಕೆಲಸ ಆಗಿಲ್ಲ. ಆದರೂ ಕೂಡ ಎಂಬತ್ನಾಲ್ಕು ಲಕ್ಷ ಜನ ನಾವು ಕವರ್ ಮಾಡಿದ್ವಿ ಬೆಂಗಳೂರು ನಗರದಲ್ಲಿ ಆವತ್ತಿಗೆ.
ಇದು
ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ನಾವು ತರಬೇತಿ ಕೊಟ್ಟಿದ್ದೋ ಯಾರಿಗೆ, ಗಣತಿದಾರರಿಗೆ.
ಹಾಂ.
ಹಾಗಾಗಿ ಅದು ಗಣತಿದಾರನ ಕರ್ತವ್ಯ. ಅದಕ್ಕೆ ಗಣತಿದಾರ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾನ, ಯಾರ ಮನೆಗೆ ಹೋಗಿದ್ದಾನೆ ಇಲ್ವಾ ಅನ್ನೋದಕ್ಕೆ ಮೇಲ್ವಿಚಾರಕರನ್ನು ನಾವು ನೇಮಿಸಿದ್ದು. ಅದರ ಮೇಲೆ ಡಿ ಸಿಯು ಕೂಡ ರೌಂಡ್ಸ್ ಹಾಕಿದ್ದಾರೆ, ಎ ಸಿ ರೌಂಡ್ಸ್ ಹಾಕಿದ್ದಾರೆ. ಜೊತೆಗೆ ತಾಲೂಕಿನಲ್ಲಿ ತಹಶೀಲ್ದಾರ್ ಆತ ಚಾರ್ಜ್ ಆಫೀಸರು, ಆತನೂ ಮಾಡಿದ್ದಾನೆ. ಆತನ ಸಿಬ್ಬಂದಿ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ವಿಲೇಜ್ ಅಕೌಂಟ್ ಎಲ್ಲ ಕೈ ಜೋಡಿಸಿದ್ದಾರೆ.
ಅಲ್ಲ ಸರ್, ವರದಿ ಆದಮೇಲೆ ಅದು ಸೈಂಟಿಫಿಕ್ ಆಗಿದೆ ಅಂತ ಪ್ರೂವ್ ಆಗಿದೆ ಸರ್. ಯಾವುದು third party third party evaluation.
ಆಗಿದೆ ಆಗಿದೆ. ಅದನ್ನು Indian Indian Institute of Management ಅಂತ ಇದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನವ್ರಿಗೆ ನಾವು ಅವ್ರನ್ನ ಕರೆಸಿ ಅವರೆಲ್ಲವನ್ನು ನೋಡಿ ಅವರು ಒಂದು ಸರ್ಟಿಫಿಕೇಟ್ ಕೊಟ್ಟು ನಮ್ಮ ಶಾಲೆ ನಡೆಯುವ ಸಮಯದಲ್ಲಿ ಇನ್ನಿತರೆ ಕೆಲಸಗಳನ್ನು ಯಾವುದೇ ಸರ್ಕಾರ ವಹಿಸಬಾರ್ದು ಅಂತೇಳಿ. ಅದಕ್ಕೋಸ್ಕರ ನಾವೇನು ಮಾಡಿದ್ವು, ಎರಡು ಸಾವಿರದ ಹದಿನೈದು ಏಪ್ರಿಲ್ ಹದಿನೈದು ಹದಿನೈದರಿಂದ ಮೇ ಹದಿನೈದರವರೆಗೆ ಅವ್ರಿಗೆ ಅವಕಾಶ ಕೊಟ್ಟು ಆ ಸಮಯದಲ್ಲಿ ನೀವು ಗಣತಿ ಮಾಡಿ ಅಂತ ಕೊಟ್ಟಿದ್ದು.